ನಮಸ್ಕಾರ, Uttar Karnataka Newsನ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಹನುಮಂತ್ ದೇಶ್ಮುಖ್. Maharashtra ರಾಜಕೀಯದಲ್ಲಿ Aurangzeb ನ ಕದನ ತಾರಕೇರಿದೆ. ಸಮಾಜವಾದಿ ಪಕ್ಷದ ನಾಯಕ abuazmi Mughal ದೊರೆ Aurangzeb ನ ಗುಣಗಾನ ಮಾಡಿ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಛಾವಾ ಸಿನಿಮಾ ರಿಲೀಸ್ ಆಗಿದ್ದೇ ಆಗಿದ್ದು Aurangzeb ನ ಮೇಲೆ Maharashtra ದಲ್ಲಿ ಕಿಚ್ಚು ಜೋರಾದಂತಿದೆ. ಈ ವಿಚಾರದಲ್ಲಿ ಪರ ವಿರೋಧ ಚರ್ಚೆ ಆಗ್ತಿದ್ದು, Aurangzeb ಆಡಳಿತ ಹಾಗೂ ವ್ಯಕ್ತಿತ್ವವನ್ನ ಸಮರ್ಥಿಸಿಕೊಳ್ಳಲು ಹೋಗಿ Maharashtra ದ ಸಮಾಜವಾದಿ ಅಧ್ಯಕ್ಷ abuazmi ಪೇಚಿಗೆ ಸಿಲುಕಿದ್ದಾರೆ. ಮೊಘಲ್ ಚಕ್ರವರ್ತಿ Aurangzeb ನನ್ನ ಹೊಗಳಿದ ಹೇಳಿಕೆಗಾಗಿ Maharashtra ದ ಮುರ್ಕುಂದ ಶಿವಾಜಿನಗರ್ ಕ್ಷೇತ್ರದ ಸಮಾಜವಾದಿ ಪಕ್ಷದ ಶಾಸಕ abuazmi ಅವರನ್ನ Maharashtra ವಿಧಾನಸಭೆಯಿಂದ ಇಡೀ ಬಜೆಟ್ ಅಧಿವೇಶನದಿಂದ ಅಮಾನತುಗೊಳಿಸಲಾಗಿದೆ. ಬುಧವಾರ ಕಲಾಪ ಆರಂಭವಾದ ತಕ್ಷಣ ಸಂಸದೀಯ ವ್ಯವಹಾರಗಳ ಸಚಿವ chandrakanthpatil ಅವರು 4 ಬಾರಿ ಶಾಸಕರಾಗಿ ಆಯ್ಕೆಯಾದಂಥ abuazmi ಅವರನ್ನ ಅಮಾನತುಗೊಳಿಸುವ ಪ್ರಸ್ತಾಪವನ್ನ ಮಂಡಿಸಿದ್ರು. abuazmi ಅವರ ಹೇಳಿಕೆಯು Maharashtra ದ ಧಾರ್ಮಿಕ ಭಾವನೆಗಳಿಗೆ ಉಂಟು ಮಾಡುತ್ತದೆ ಮತ್ತು ಇದಕ್ಕಾಗಿ ಅವರಿಗೆ ಕಠಿಣ ಶಿಕ್ಷೆ ವಿಧಿಸಲಾಗುವುದು, ಅವರ ವಿರುದ್ಧ ಕಠಿಣ ಕ್ರಮ ಕೈಗೊಂಡು ಅವರನ್ನು ಅಮಾನತುಗೊಳಿಸಲಾಗುವುದು ಅಂತ Maharashtra ಉಪಮುಖ್ಯಮಂತ್ರಿ eknathshinde ಮಂಗಳವಾರ ಹೇಳಿದರು. ಸಮಾಜವಾದಿ ಪಕ್ಷದ ಶಾಸಕ abuazmi ಮಂಗಳವಾರ ಅಂದ್ರೆ ಮಾರ್ಚ್ 5 Aurangzeb ಕುರಿತಾದಂತ ತಮ್ಮ ಹೇಳಿಕೆಯನ್ನ ಹಿಂಪಡೆಯುವ ಮೂಲಕ ಕ್ಷಮೆ ಯಾಚಿಸಿದ್ರು. abuazmi ತಮ್ಮ ಹೇಳಿಕೆಯನ್ನ ಸ್ಪಷ್ಟಪಡಿಸುತ್ತಾ ಸಾಮಾಜಿಕ ಮಾಧ್ಯಮ ವೇದಿಕೆ ಎಕ್ಸ್ನಲ್ಲಿ ನನ್ನ ಮಾತುಗಳನ್ನ ತಿರುಚಲಾಗಿದೆ, ಇತಿಹಾಸಕಾರರು ಮತ್ತು ಬರಹಗಾರರು ಹೇಳಿದ್ದನ್ನೇ ನಾನು Aurangzeb ರೆಹಮತುಲ್ಲಾ ಅಲೇಹಾ ಬಗ್ಗೆ ಹೇಳಿದ್ದೇನೆ ಅಂತ ಬರೆದಿದ್ದಾರೆ. ಈ ಬಗ್ಗೆ ಟ್ವೀಟ್ ಮಾಡಿದ ಮುರ್ಕುಂದ ಶಿವಾಜಿನಗರ ಕ್ಷೇತ್ರ ಶಾಸಕ abuazmi, ನಾನು ಛತ್ರಪತಿ ಶಿವಾಜಿ ಮಹಾರಾಜ್, ಸಂಭಾಜಿ ಮಹಾರಾಜ್ ಅಥವಾ ಇತರೆ ಯಾವುದೇ ಮಹಾನ್ ವ್ಯಕ್ತಿಗಳ ಬಗ್ಗೆ ಯಾವುದೇ ಅವಹೇಳನಕಾರಿಯಾಗಿ ಹೇಳಿಕೆ ನೀಡಿಲ್ಲ. ಆದರೆ ನನ್ನ ಹೇಳಿಕೆಯಿಂದ ಯಾರಿಗಾದರೂ ನೋವಾಗಿದ್ರೆ ನಾನು ನನ್ನ ಮಾತುಗಳನ್ನ, ನನ್ನ ಹೇಳಿಕೆಯನ್ನ ಹಿಂದಕ್ಕೆ ಪಡೆಯುತ್ತೇನೆ ಅಂತ ಬರೆದಿದ್ದಾರೆ. ಆದ್ರೆ abuazmi ಹೇಳೋಕ್ಕಿಂತ ಮೊದಲು ಯೋಚನೆ ಮಾಡಬೇಕಿತ್ತು, ನಾನು ಯಾಕೆ ಈ ರೀತಿ ಹೇಳ್ತಾ ಇದ್ದೆ? Aurangzeb ನನ್ನ ಹೆಂಗ್ ಹೊಗಳ್ತಾರ? Aurangzeb ನ ನ್ಯಾಯವನ್ನ ಪ್ರೀತಿಸುವ ರಾಜನಾಗಿದ್ರು, ಅವನ ಅಧಿಕಾರಾವಧಿಯಲ್ಲಿ ಭಾರತವು ಚಿನ್ನದ ಹಕ್ಕಿಯಾಗಿತ್ತು. ನಾನು Aurangzeb ನನ್ನ ಕ್ರೂರ ಆಡಳಿತಗಾರ ಅಂತ ಪರಿಗಣಿಸುವುದಿಲ್ಲ. Aurangzeb ನ ಕಾಲದಲ್ಲಿ ಆಡಳಿತಕ್ಕಾಗಿ ಹೋರಾಟ ನಡೆದಿತ್ತು, ಧರ್ಮಕ್ಕಾಗಿ ಅಲ್ಲ. ಹಿಂದೂ ಮತ್ತು ಮುಸ್ಲಿಮರ ನಡುವೆ ಯಾವುದೇ ಹೋರಾಟ ಇರಲಿಲ್ಲ. Aurangzeb ನು ತನ್ನ ಅಧಿಕಾರಾವಧಿಯಲ್ಲಿ ಅನೇಕ ಹಿಂದೂ ದೇವಾಲಯಗಳನ್ನ ನಿರ್ಮಿಸಿದ್ರು. Aurangzeb ತಪ್ಪು ಇತಿಹಾಸವನ್ನ ತೋರಿಸಲಾಗ್ತಾ ಇದೆ ಅಂತ abuazmi ಹೇಳಿದ್ರು. ಇನ್ನು ಹೇಳ್ತಾರೆ, ಈ ಈಗ ಔರಂಗಜೇಬನನ್ನ ಅಕ್ಬರ್ನ ಮಾಡುವ ಹುನ್ನಾರದಲ್ಲಿ ಅನೇಕ ನಾಯಕರು ಪ್ರಯತ್ನವನ್ನ ಪಡ್ತಾ ಇದ್ದಾರೆ. ಅಂದ್ರೆ ಪ್ರತಿ ಸಲ ಒಂದು ಹೇಳಿಕೆಯನ್ನ ಇವ್ರು ಹೇಳೋದು ಏನಂದ್ರೆ, ಛತ್ರಪತಿ ಶಿವಾಜಿ ಮಹಾರಾಜರ ಅಂಗರಕ್ಷಕರಾಗಿ ಮುಸ್ಲಿಮರಿದ್ರು ಅಂತ ಇವ್ರು ಹೇಳೋ ಹೇಳಿಕೆಗಳು. ಮುಸ್ಲಿಮರಿದ್ರು, ಅಂಗರಕ್ಷಕರಿದ್ರು. ಅದೇ ಔರಂಗಜೇಬ್ನ ಸೈನ್ಯದಲ್ಲಿ ಹಿಂದೂಗಳಿದ್ರು, ಅದನ್ನು ಕೂಡ ನೆನಪಿನಲ್ಲಿಟ್ಕೋಬೇಕು. ಆದ್ರೆ ಇದೇ ಹೇಳಿಕೆಗಳನ್ನ ಕೊಡುವಂತಹ ನಾಯಕರು ಎಂದೂ ಕೂಡ ಹಿಂದೂಗಳ ಸಮರ್ಥನೆಗೆ ಬರುವುದಿಲ್ಲ. ಹಿಂದೂಗಳ ಮೇಲೆ ಹಲ್ಲೆ ಆದಾಗ ಇದೇ ನಾಯಕರು ಸಮರ್ಥನೆಗೆ ಬರುವುದಿಲ್ಲ. ಅಲ್ಲಿ ಅಂಗರಕ್ಷಕರಾಗಿ ಕೆಲಸ ಮಾಡಿದ್ರು, ಶಿವಾಜಿ ಅಂಗರಕ್ಷಕರಾಗಿ ಅಂದಿನ ಮುಸ್ಲಿಮರು ಕೆಲಸ ಮಾಡಿದ್ರು. ಆದ್ರೆ ಇಂದಿನ ಮುಸ್ಲಿಮರು ಕೆಲವೊಂದು ಇಂತಹ ಈಗ ಹೇಳಿಕೆ ಕೊಟ್ಟಿದ್ದಾರಲ್ಲ ಈ ಶಾಸಕ abuazmi, ಇಂತಹ ಶಾಸಕರ ಬಗ್ಗೆ ಹೇಳ್ತಾ ಇದ್ದೀನಿ. ಇವರಿಗೆ ದೇಶ ಮೊದಲಲ್ಲ, ಇವರಿಗೆ ಎಂದೂ ಕೂಡ ದೇಶ ಮೊದಲಲ್ಲ. ಇವ್ರಿಗೆ ಏನಿದ್ರು ಕಾಂಟ್ರವರ್ಸಿ ಕ್ರಿಯೇಟ್ ಮಾಡಬೇಕು, ನಾನು ಹೀರೋ ಆಗ್ಬೇಕು, ಒಂದು ಸಮಾಜದ ತುಷ್ಟೀಕರಣವನ್ನ ಮಾಡಬೇಕು ಅನ್ನೋದೇ ಇವರ ಹಿಡನ್ ಎಜೆಂಡಾ. Maharashtra ದಲ್ಲಿ ಈಗ ಹೇಳ್ಕೊಳ್ಳುವಂತಹ ನಾಯಕರು ಯಾರು ಇಲ್ಲ. MIM ಪಕ್ಷದವ್ರು ಇದ್ರು, ಮೂಲೆ ಗುಂಪಾಗೋದ್ರು, ಒಬ್ರು MP ಇದ್ರು, ಹಿಂಗೆ ಬರೀ ಹೇಳಿಕೆಗಳನ್ನ ಕೊಟ್ಟು ಕಾಂಟ್ರವರ್ಸಿಯಲ್ಲಿ ಬರ್ತಾ ಇದ್ರು, MP ಸೋಲಿಸಿದರ ಜನ. ಈಗ ಈತನಿಗೂ ಕೂಡ, ಅಬ್ಬು ಅಜ್ಮಿಗೂ ಕೂಡ Aurangzeb ಇವರಿಗೆ ಪರಮಾತ್ಮನ ರೀತಿಯಲ್ಲಿ ಕಾಣ. ಆತನ ಟೈಮಲ್ಲಿ GDP ಹಂಗಿತ್ತಂತೆ ಹಿಂಗಿತ್ತಂತೆ, ಮಂದಿರಗಳನ್ನ ನಿರ್ಮಾಣ ಮಾಡಿದ್ದಂತೆ. ಮಂದಿರಗಳು ನಿರ್ಮಾಣ ಮಾಡಿದ್ರೆ ಎಷ್ಟು ಮಂದಿರಗಳ ನಿರ್ಮಾಣ ಮಾಡಿದ್ದ, ಎಷ್ಟು ಮಂದಿರಗಳನ್ನ ಧ್ವಂಸ ಮಾಡಿದ್ದ, ಒಂದ್ಸಲ ನಿಮ್ ಪಟ್ಟಿ ಕೊಡಿ. ನಿಮಗೆ ಇತಿಹಾಸದ ಬಗ್ಗೆ GDP ಹಂಗಿತ್ತೆ ಹಿಂಗಿತ್ತೆ ಅಂತ ಹೇಳ್ತಾ ಇದ್ರಲ್ಲ, ಅಲ್ಲ, ದೇಶದಲ್ಲಿದ್ದಂತಹ ಸಂಪತ್ತನ್ನ ಲೂಟಿ ಮಾಡಿದ್ದು ಮುಸ್ಲಿಂ ದೊರೆಗಳು ಅಥವಾ ಹಿಂದೂ ದೊರೆಗಳು? abuazmi ಇದನ್ನ ಸ್ಪಷ್ಟಪಡಿಸಬೇಕು. ಅವತ್ತು ನಡೆದಿದ್ದು ಹಿಂದೂ ಮುಸ್ಲಿಂ ಜಗಳ ಅಲ್ಲ, ರಾಜ್ಯಕ್ಕಾಗಿ ಆಡಳಿತಕ್ಕಾಗಿ ನಡೆದ ಜಗಳವೇ ಆಗಿದ್ರೆ ಅವತ್ತು ಲೂಟಿ ಹೊಡೆದಂತಹ ಸಂಪತ್ತು ಅಫ್ಘಾನಿಸ್ತಾನ್, ಬಲ್ಗಿಸ್ತಾನ್ ಆ ಕಡೆ ಯಾಕೆ ಹೋಯ್ತು? ಭಾರತದಲ್ಲೇ ಇರಬೇಕಿತ್ತು. ಆಡಳಿತಕ್ಕಾಗಿ ನಡೆದ ಹೋರಾಟಗಳು Aurangzeb ಮತ್ತೆ ಛತ್ರಪತಿ ಶಿವಾಜಿ ಅವರು ಇರ್ಬೋದು, ಸಂಭಾಜಿ ಮಹಾರಾಜರು ಇರ್ಬೋದು, ಇನ್ನು ಯಾರೇ ಮುಸ್ಲಿಂ ದೊರೆಗಳ ಜೊತೆ ಭಾರತೀಯ ನಾಯಕರು ಹೋರಾಟವನ್ನ ಮಾಡಿದಾಗ ಅದು ಆಡಳಿತದ ಹೋರಾಟ ಅಂತ ನೀವು ಅನ್ನೋದಾದ್ರೆ, ಇವ್ರು ಕೊಳ್ಳೆ ಹೊಡೆದಂತ ಸಂಪತ್ತು ಯಾಕೆ ಅಫ್ಘಾನಿಸ್ತಾನಕ್ಕೆ ಹೋಯ್ತು, ಯಾಕೆ ಬಲೂಚಿಸ್ತಾನಕ್ಕೆ ಹೋಯ್ತು, ಯಾಕೆ ಪಾಕಿಸ್ತಾನದ ಮೂಲಕ ಬೇರೆ ಬೇರೆ ದೇಶಗಳಿಗೆ ಹೋಯ್ತು? ಆಡಳಿತಕ್ಕಾಗಿಯೇ ಹೋರಾಟ ಆಗಿದ್ರೆ ಆ ಸಂಪತ್ತು ಭಾರತದಲ್ಲೇ ಇರಬೇಕಿತ್ತು, ಯಾಕೆ ಹೊರಗಿನ ದೇಶಕ್ಕೆ ಹೋಯ್ತು? ಈ ಇತಿಹಾಸ ನಿಮ್ಮ ಹತ್ರ ಇಲ್ವಾ? ಹಾಗಿದ್ರೆ ಔರಂಗಜೇಬನ್ನ ನೀವು ಅಕ್ಬರ್ನ ಮಾಡೋಕ್ ಹೋಗ್ಬೇಡ. Aurangzeb ಎಷ್ಟು ಕ್ರೂರಿ ಅನ್ನೋದು ಈ ದೇಶದ ಜನ ಅರ್ಥಕೊಂಡಿದ್ದಾರೆ.
ಈ ದೇಶದ ಜನರ ದುರ್ದೈವ ಎಂಥದ್ದು ಅಂದ್ರೆ, ನಮ್ಮ ಇತಿಹಾಸವನ್ನ ಅಂದಿನ ಸರ್ಕಾರಗಳು ವಿದ್ಯಾಭ್ಯಾಸಕ್ಕಾಗಿ ಕೊಡುವಂತಹ ಸಮಯದಲ್ಲಿ, ಮಕ್ಕಳಿಗೆ ಕೊಡಬೇಕಾದಂತಹ ಸಂದರ್ಭದಲ್ಲಿ ಎಂದೂ ಕೂಡ ಛತ್ರಪತಿ ಶಿವಾಜಿ ಮಹಾರಾಜರ ಕುರಿತು ತೋರಿಸಿಲ್ಲ, ಎಂದೂ ಕೂಡ ಸಂಗೊಳ್ಳಿ ರಾಯಣ್ಣನ ಕುರಿತು ತೋರಿಸಿಲ್ಲ, ಎಂದೂ ಕೂಡ ಬಸವ ತತ್ವಗಳನ್ನ ತೋರಿಸಿಲ್ಲ. ಅವರು ತೋರಿಸಿದ್ದು ಬರೀ ಅಕ್ಬರ್, Aurangzeb, ಶಹಜಾನ್, ಮಮ್ತಾಜ್ ಇವುಗಳನ್ನೇ ತೋರಿಸಿದ್ದಾರೆ ಅವರು. 5ನೇ ತರಗತಿಯಿಂದ ಇತಿಹಾಸ ಪ್ರಾರಂಭವಾಗಿ 10ನೇ ತರಗತಿಯವರೆಗಿನ ಪಠ್ಯಕ್ರಮದಲ್ಲಿ ಅಕ್ಬರ್, Aurangzeb, ಶಹಜಾನ್, ಮಮ್ತಾಜ್ ಇವ್ರುಗಳನ್ನೇ ತೋರಿಸಿದ್ದಾರೆ. ಹಂಗಂತ ಎಲ್ಲ ಮುಸ್ಲಿಂ ನಾಯಕರು ಭಾರತದ ಕುರಿತಾಗಿ ತಪ್ಪು ಗ್ರಹಿಕೆಯನ್ನು ಹೊಂದಿದ್ರು ಅಂತಲ್ಲ, ಆದ್ರೆ ಬಹುತೇಕರು ತಪ್ಪು ಗ್ರಹಿಕೆಯನ್ನ ಹೊಂದಿದ್ರು. ಯಾಕೆ ನಮ್ಮ ಇತಿಹಾಸದಲ್ಲಿ ಸಂಭಾಜಿ ಮಹಾರಾಜರ ಕುರಿತು ತೋರಿಸಿಲ್ಲ? ಛತ್ರಪತಿ ಶಿವಾಜಿ ಮಹಾರಾಜರ ಕುರಿತು ಯಾಕೆ ತೋರಿಸಿಲ್ಲ? ಮಂಗಲ್ ಪಾಂಡೆ ಕುರಿತು ಯಾಕೆ ತೋರಿಸಿಲ್ಲ? ಸಾವರ್ಕರ್ ಕುರಿತು ಯಾಕೆ ತೋರಿಸಿಲ್ಲ? ಯಾಕೆ ಅವ್ರುಗಳನ್ನ ಹೀರೋ ಮಾಡಿಲ್ಲ? ಔರಂಗಜೇಬವು ಎಲ್ಲಿಂದೋ ಬಂದು ಭಾರತದಲ್ಲಿ ನೆಲೆ ಕಟ್ಕೊಂತಾನೆ ಅವ್ರ ತಂದೆ. Aurangzeb ಅವ್ರ ತಂದೆ ಎಲ್ಲಿಂದೋ ಬೇರೆ ಕಡೆಯಿಂದ ಮೊಘಲ್ ದೊರೆಗಳು ಅಲ್ಲಿಂದ ಬಂದು ಇಲ್ಲಿ ನೆಲೆಯನ್ನ ಕಟ್ಕೊಂತಾರೆ, ಇಲ್ಲಿರುವವರ ಮೇಲೆ ಹಲ್ಲೆಗಳನ್ನ ಮಾಡ್ತಾರೆ, ಇಲ್ಲಿರುವವರ ಮೇಲೆ ಅತ್ಯಾಚಾರವನ್ನ ಮಾಡ್ತಾರೆ, ಇಲ್ಲಿರುವಂತ ಹಿಂದೂ ದೇವಾಲಯಗಳನ್ನ ಧ್ವಂಸ ಮಾಡ್ತಾರೆ, ಇಲ್ಲಿರುವಂತ ಹಿಂದೂಗಳ ಮನೆಗಳ ಮೇಲೆ ಆಕ್ರಮಣವನ್ನ ಮಾಡ್ತಾರೆ, ಇಲ್ಲಿರುವ ಹಿಂದೂಗಳನ್ನ ಮುಸ್ಲಿಮರಾಗಿ ಧರ್ಮಾಂತರ ಆಗುವ ರೀತಿ ಅವರ ಮೇಲೆ ಒತ್ತಡವನ್ನ ಹೇರ್ತಾರೆ. ಅವರು ನಮ್ಮ ಭಾರತೀಯರಿಗೆ ಹೀರೋಗಳಾಗ್ಬೇಕಾ? ಅವರಿಂದ ನಾವು ಕಲಿಬೇಕಾ? ಅವತ್ತು ಛತ್ರಪತಿ ಶಿವಾಜಿ ಮಹಾರಾಜ್ ಇರ್ಬೋದು, ಸಂಭಾಜಿ ಮಹಾರಾಜ್ ಇರ್ಬೋದು, ಯಾರೇ ಇರಲಿ, ಅವತ್ತು ಅವರು ತಮ್ಮ ಆಡಳಿತಕ್ಕಾಗಿ ಹೋರಾಟವನ್ನ ಮಾಡಿದ್ದಾರೆ, ತಮ್ಮ ಪ್ರದೇಶವನ್ನ ಉಳಿಸ್ಕೊಳ್ಳಿಕ್ಕಾಗಿ ಹೋರಾಟವನ್ನ ಮಾಡಿದ್ದಾರೆ ಅನ್ನೋದಾದ್ರೆ, ನಿಮ್ಮ ಹೇಳಿಕೆಗಾಗಿ ಹೇಳ್ತೀನಿ, ಅವರು ತಮ್ಮ ಆಡಳಿತ ಉಳಿಸ್ಕೊಳ್ಳಿಕ್ಕಾಗಿ ಮಾಡಿದ್ದಾರೋ ವಿನಾ ನನಗೆ ಗೊತ್ತಿಲ್ಲ. ಆದರೆ ದೇಶದ ಹಿತಕ್ಕಾಗಿ ಭಾರತ ಒಗ್ಗೂಡ್ಬೇಕು, ಅಖಂಡ ಭಾರತವಾಗಬೇಕು, ಭಾರತೀಯರು ಹಿಂದೂಗಳು ಚೆನ್ನಾಗಿ ಇರಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕೆ ಅವ್ರು ಹೋರಾಟ ಮಾಡಿದ್ದಾರೆ. ಛತ್ರಪತಿ ಶಿವಾಜಿ ಮಹಾರಾಜರಿಗೂ ಧರ್ಮಾಂತರವಾದಾಗ ಕೋಟ್ಯಂತರ ರೂಪಾಯಿ ಆಸ್ತಿ ಬರ್ತಾ ಇತ್ತು. ಸಂಭಾಜಿ ಮಹಾರಾಜರು ಕೂಡ ಧರ್ಮಾಂತರವಾದಾಗ ಅವರಿಗೆ ಪ್ರಾಣ ಭಿಕ್ಷೆ ಕೊಡೋಕ್ ರೆಡಿ ಇದ್ರು ಮುಸ್ಲಿಂ ದೊರೆಗಳು. ಆದ್ರೆ ಅವ್ರು ಯಾರು ಕೂಡ ತಮ್ಮ ಮತಾಂತರವನ್ನು ಮಾಡ್ಕೊಂಡಿಲ್ಲ. ಯಾಕೆ? ಅವ್ರಿಗೆ ದೇಶ ಮುಖ್ಯ ಇತ್ತು, ತನ್ನ ಧರ್ಮ ಮುಖ್ಯ ಇತ್ತು, ಅದಕ್ಕಾಗಿ ಅವ್ರು ಮಾಡ್ಕೊಂಡಿಲ್ಲ. ಇವರು ಔರಂಗಜೇಬ್ನ ತಂದು ಭಾರತದಲ್ಲಿ ಹೀರೋ ಮಾಡ್ತಾರಂತೆ. ಈ ಊರುಗಳ ಇತಿಹಾಸವನ್ನ ಭಾರತೀಯರಿಗೆ ನಾವು ತೋರಿಸುವುದೇ ತಪ್ಪು. ಯಾಕೆಂದ್ರೆ ಇವತ್ತು ಭಾರತದಲ್ಲಿ ಚರ್ಚೆ ಆಗ್ಬೇಕಾಗಿರೋದು Aurangzeb, ಅಕ್ಬರ್, ಶಹಜಾನ್, ಮಮ್ತಾಜ್ ಇವ್ರುಗಳಲ್ಲ. ಇವತ್ತು ಭಾರತದಲ್ಲಿ ಚರ್ಚೆ ಆಗ್ಬೇಕಿರೋದು ಟೆಕ್ನಾಲಜಿಯ ಬಗ್ಗೆ, AIನ ಬಗ್ಗೆ ಚರ್ಚೆ ಆಗ್ಬೇಕು. ಬೇರೆ ದೇಶಗಳು ಎಲ್ಲಿದಾವ್ರಿ, ಯಾವ ಮಟ್ಟಿಗಿದಾವೆ? ಬೇರೆ ದೇಶದವರು ಚಂದ್ರಯಾನ ಮಾಡ್ತಾ ಇದ್ದಾರೆ, ಮಂಗಲಯಾನ ಮಾಡ್ತಾ ಇದ್ದಾರೆ ದೊಡ್ಡ ದೊಡ್ಡ ಮಟ್ಟದಲ್ಲಿ. ನಾವು ಭಾರತೀಯ ವಿಜ್ಞಾನಿಗಳು ಹಿಂದೆ ಇದೀವಂತಲ್ಲ, ಮಾಡ್ತಾ ಇದ್ದಾರೆ. ಆದ್ರೆ ಅದೇನು ಗಂಡ ಹೆಂಡತಿಯ ಜಗಳದಲ್ಲಿ ಮಕ್ಕಳು ಬಡವರಾಗಿದ್ರಂತೆ, ಆ ರೀತಿಯ ಪರಿಸ್ಥಿತಿ ಇವತ್ತು ಭಾರತದಲ್ಲಿದೆ. ಈ ರಾಜಕಾರಣಿಗಳು, ಇವತ್ತು ಸಮಾಜವಾದಿ ಪಕ್ಷದ ನಾಯಕ ಇನ್ನೂ ಏನು ಹೇಳ್ತಾನೆ, ಬಿಜೆಪಿ ಅವನು ಅವನಿಗೆ ಕೌಂಟರ್ ಕೊಡ್ತಾನೆ.
ಇನ್ನು ಅದರಲ್ಲಿ ಕಾಂಗ್ರೆಸ್ನವನು ಬರ್ತಾನೆ, ಅವನ್ ಇನ್ನು ಇವ್ರು ಹಿಂಗೆ ಅವ್ರು ಹಂಗೆ ಅಂತ ಅವನು ಹೇಳಿ ಅವನು ಬೆಳೆ ಬಯಸ್ಕೋತಾನೆ. ಅಂದ್ರೆ ದೇಶದ ಪರಿಸ್ಥಿತಿ ಈ ರಾಜಕಾರಣಿಗಳ ಕೈಯಲ್ಲಿ ಹೆಂಗಾಗಿದೆ ಅಂದ್ರೆ, ಬರೀ ಸಮಾಜ ಸಮಾಜದಲ್ಲಿ ಜಗಳ, ಜಾತಿ ಜಾತಿಗಳಲ್ಲಿ ಜಗಳ. ಇವರಿಗೆ ಇವತ್ತಿನ ಸಿಚುವೇಶನ್ ನೋಡಿದ್ರೆ ಭಾರತ ಎಷ್ಟೋ ಅಭಿವೃದ್ಧಿ ಆಗ್ಬೇಕು, ಆದ್ರೆ ನಾಚಿಕೆಗೆಟ್ಟ ರಾಜಕಾರಣಿಗಳಿಂದ ಭಾರತ ಅಭಿವೃದ್ಧಿಯ ಕಡೆ ಅವರು ಗಮನನೇ ಹರಿಸ್ತಾ ಇಲ್ಲ. ಇವ್ರಿಗೆ ಬೇಕಾಗಿರೋದು ಸಂಭಾಜಿ ಮಹಾರಾಜರು ಹಂಗಂದ್ರು, ಶಿವಾಜಿ ಮಹಾರಾಜಿಗೆ Aurangzeb ಹಿಂಗಂದ ಇದು. ಆದ್ರೆ ಇತಿಹಾಸ ಇತಿಹಾಸನೇ. ಆದ್ರೆ ಇವತ್ತು ನಾವು ಇತಿಹಾಸವನ್ನ ಮರಿಬಾರ್ದು. ಆದ್ರೆ ಇತಿಹಾಸವನ್ನೇ ಮತ್ತೆ ಪುನರ್ ಉಚ್ಚಾಟನೆ ಪುನರ್ ಮನನ ಮಾಡಿಕೊಂಡು ಇತಿಹಾಸನೇ ನೆನಪಿಸ್ಕೊಂಡು ಕುಳಿತ್ರೆ ಮಿಕ್ಕುಳಿದಂತಹ ದೇಶಗಳು ಮುಂದುವರಿತಾವೆ. ನಾವು ಇಲ್ಲೇ ಇತಿಹಾಸವನ್ನೇ ಸುತ್ತಾಡ್ಕೊಂಡಿರ್ಬೇಕಾಗತ್ತೆ. ಚೀನಾದವರು ಡೀಪ್ ಸಿಕ್ ಬಂತು, ಅಮೆರಿಕದಲ್ಲಿ ChatGPT ಬಂತು, ಭಾರತದಲ್ಲಿ ಏನ್ ಬಂತು? ಏನ್ ಬಂತು? ಇದೇ Aurangzeb, ಶಹಜಾನು, ಮಮ್ತಾಜು, ಅವನ ಪ್ರೀತಿಗಾಗಿ ಅದು ಕಟ್ದ, ಇವನ್ ಪ್ರೀತಿಗಾಗಿ ಇದು ಕಟ್ದ. ಇದು ಭಾರತದಲ್ಲಿ ನಾವು ನಮ್ಮ ಇತಿಹಾಸ ಇದೆಲ್ಲ ಓದಿಸಿ ಹಿಂಗ್ ಮಾಡ್ತಾ ಇದೀವಿ ನಮ್ಮ ದೇಶದ ಮಕ್ಕಳು. ಎಸ್, ಇನ್ನು ಮುಂದಿನ ಸುದ್ದಿ.